ಬಳ್ಳಾರಿಯ ಬಿಮ್ಸ್ನಲ್ಲಿ ಬಾಣಂತಿಯರ ಸರಣಿ ಸಾವೇನಾಗಿತ್ತು, ಇದೀಗ ವಿಪಕ್ಷ ಬಿಜೆಪಿಗೆ ಇದು ಅಸ್ತ್ರವಾಗ್ತಾ ಇದೆ. ಮಾಜಿ ಸಚಿವ ಶ್ರೀರಾಮುಲು ನೇತೃತ್ವದಲ್ಲಿ ಪ್ರತಿಭಟನೆಗೆ ಸಿದ್ಧತೆಗಳಾಗಿದೆ. ಬಳ್ಳಾರಿ ಜಿಲ್ಲಾಸ್ಪತ್ರೆಯ ಮುಂದೆ ಶ್ರೀರಾಮುಲುರಿಂದ ಪ್ರತಿಭಟನೆ ನಡೆಯೋದಿದೆ. ಮಾಜಿ ಸಚಿವ ಶ್ರೀರಾಮುಲುಗೆ ಬಿಜೆಪಿ ಮುಖಂಡರು ಕೂಡ ಸಾಥನ್ನ ಕೊಡ್ತಾ ಇದ್ದಾರೆ. ಘಟನೆ ಬಗ್ಗೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅನ್ನೋದಾಗಿ ನಾಯಕರು ಆಗ್ರಹಿಸ್ತಾ ಇದ್ದಾರೆ. ಒಂದ್ ಕಡೆ ಐದು ಬಾಣಂತಿಯರ ಸಾವು, ಇದು ವಿಪಕ್ಷಗಳಿಗೆ ಅಸ್ತ್ರ ಆಗಿದೆ. ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಗಮನಿಸ್ತಾ ಇದ್ದಾರೆ ನೀವು, ಇದಾಗಲೇ ಪ್ರತಿಭಟನೆ ಆರಂಭ ಆಗಿದೆ, ಪ್ರತಿಭಟಿಸ್ತಾ ಇದ್ದಾರೆ. ಬಳ್ಳಾರಿ ಜಿಲ್ಲಾಸ್ಪತ್ರೆಯ ಮುಂದೆ ಶ್ರೀರಾಮುಲು ಜೊತೆಗೆ ಅವರಿಗೆ ಇನ್ನೊಂದಷ್ಟು ಜನ ಬಿಜೆಪಿ ನಾಯಕರು ಕೂಡ ಸಾಥನ್ನ ಕೊಡ್ತಾ ಇದ್ದಾರೆ. ತಕ್ಷಣಕ್ಕೆ ಈ ಬಗ್ಗೆ ಕ್ರಮ ತಗೊಳ್ಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಇದು ಬಳ್ಳಾರಿ ಜಿಲ್ಲಾಸ್ಪತ್ರೆಯ ಮುಂಭಾಗದ ದೃಶ್ಯ. ಶ್ರೀರಾಮುಲು ಸೇರಿದಂತೆ ಸಾಕಷ್ಟು ಜನ ಸೇರಿದ್ದಾರೆ. ಐದು ಜನ ಬಾಣಂತಿಯರ ಸಾವಾಗಿದೆ. ಪರಿಹಾರ ಘೋಷಣೆ ಸರ್ಕಾರದಿಂದ ಖಂಡಿತ ಸಾಧ್ಯ. ಆದ್ರೆ ಈ ಸಾವಿಗೆ ಹೊಣೆ ಯಾರು, ಯಾಕಾಯ್ತು, ಏನು, ಜೊತೆಗೆ ಇದಕ್ಕೆ ಕಾರಣರಾದವರ ತಲೆದಂಡ ಆಗ್ಬೇಕು, ತಕ್ಷಣಕ್ಕೆ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅನ್ನೋದಾಗಿ ಆಗ್ರಹಿಸ್ತಾ ಇದ್ದಾರೆ. ಪ್ರತಿಭಟನೆ ಕೂಡ ನಡೀತಾ ಇದೆ. ಇದು ಬಳ್ಳಾರಿ ಜಿಲ್ಲಾಸ್ಪತ್ರೆಯ ಮುಂಭಾಗದ ದೃಶ್ಯ. ಅದೇ ಸ್ಥಳದಲ್ಲಿ ಕೂತು ಪ್ರತಿಭಟಿಸ್ತಾ ಇದ್ದಾರೆ ಬಿಜೆಪಿ ನಾಯಕರು. ಒಂದ್ ಕಡೆಯಲ್ಲಿ ವಾಕ್ಸಮರ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಇದೀಗ ಪ್ರತಿಭಟನೆಗಿಳಿದಿದ್ದಾರೆ. ಐದು ಬಾಣಂತಿಯರ ಸಾವು ವಿಪಕ್ಷಗಳಿಗೆ ಅಸ್ತ್ರವಾಗಿದೆ.
ಸರ್ಕಾರ ಕೇಳ್ತಾ ಇಲ್ಲ. ಇವತ್ತು ಒಂದು ಸಾವಾದ್ರೆ ನೀನು ಎಷ್ಟು ಸೀರಿಯಸ್ ಆಗಿ ತಗೋಬೇಕು. ಹಂಗಾಗಿ ನಾವು ಎಂಥ ಪರಿಸ್ಥಿತಿಯಲ್ಲಿ ಕೂಡ ಅವ್ರೇನೋ ಎರಡು ಲಕ್ಷ ರೂಪಾಯಿ ಪರಿಹಾರನ ಕೊಟ್ಟರೆ ಅಂದ್ರೆ ಎರಡು ಲಕ್ಷ ರೂಪಾಯಿಗೋಸ್ಕರವಾಗಿ ಪ್ರಾಣವನ್ನು ಸಮ ಮಾಡೋಕ್ಕಾಗುತ್ತೇನಾ? ಇದ್ರ ನಮ್ಮ ಏನು ಸಾವನ್ನು ನಿಲ್ಲಿಸ್ಬೇಕು, ಮುಂದೆ ಸಾವಾಗಲಾರ್ದಂತೆ ನೋಡ್ಕೋಬೇಕು. ನೋಡ್ಕೋಬೇಕಂದ್ರೆ ನೀವು ಎಲ್ಲ ಆಸ್ಪತ್ರೆಗಳಲ್ಲಿ ಹೋಗಿ ಕುಂತು ಎಲ್ಲ ಮುಖ್ಯಮಂತ್ರಿಗಳು ಇವತ್ತು ಇಷ್ಟೊಂದು ಸಾವಾದ್ಮೇಲೆ ಅವ್ರ ಕೂಡ ಆಗಲಿ ಬರಬೇಕಾಗಿತ್ತು, ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು. ಹಂಗಾಗಿ ಅವ್ರು ಎಲ್ಲೋ ಬಂದು ಅವ್ರು ಖಾಸಗಿ ಕಾರ್ಯಕ್ರಮಗಳು ಅವರು ಅದ್ರ ಬಗ್ಗೆ ನಾನು ಟೀಕೆ ಮಾಡೋಕೆ ಹೋಗಲ್ಲ. ಇಷ್ಟೊಂದು ಗಂಭೀರ ಆದಂಥ ಟೈಮಲ್ಲಿ ಎಲ್ಲೋ ಒಂದು ಕಡೆ ಅವರು ಸೌಜನ್ಯಕ್ಕಾಗಲಿ ಬಂದು ಎಲ್ಲೋ ಒಂದು ಕಡೆ ಆಸ್ಪತ್ರೆಗೆ ವಿಸಿಟ್ ಕೊಟ್ಟು ಹೋಗಿ ಹೋಗಿದ್ರೆ ಚೆನ್ನಾಗಿತ್ತು. ಯಾವ್ಯಾವ ಕಾರ್ಯಕ್ರಮಗಳು ಹೋಗ್ತಾರಲ್ರಿ, ಇವತ್ತು ಸಣ್ಣ ಇಷ್ಟೊಂದು ಸಾವಾಗಿದೆ ಅಂದ್ರೆ ಬಂದು ನೋಡ್ಕೋಬೇಕಿತ್ತಲ್ಲ, ಬಾಣಂತಿರ ಸಾವ್ರಿ. ಹಂಗಾಗಿ ನಾವು ಇವತ್ತು ಉಪವಾಸ ಸತ್ಯ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ವಿ. ಎಲ್ಲಿ ತನಕ ಏನಾಗುತ್ತೆ ಅದಾಗಲಿ ಇವತ್ತು ಪ್ರಾರಂಭ ಮಾಡಿದ್ವಿ. ಅದು ಎಲ್ಲಿ ತನಕ ನಮಗೆ ಇದಕ್ಕೆಲ್ಲ ಒಂದು ಕಡೆ ರಿಸಲ್ಟ್ ಅಂದರೆ ಇದಕ್ಕೆ ಪರಿಹಾರವನ್ನು ಕಂಡು ಕಂಡುಕೊಂಡಲ್ಲ ಅಲ್ಲಿ.